ಎಲ್ರಿಗೂ ನಮಸ್ಕಾರ. ನಾವು ವಿಡಿಯೋ ಮಾಡೋದು ಬಿಟ್ಟು ತುಂಬ ದಿನ ಆಗಿತ್ತು. ಸೊ ಇವತ್ತಿಂದ ಪ್ರತಿದಿನ ಒಂದೊಂದು ವಿಡಿಯೋ ಬಿಡೋಕ್ಕಂತೂ 100% ನಮ್ಮ ಕಡೆಯಿಂದ ಟ್ರೈ ಮಾಡಿ. ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಬಟನ್ ಹಾಗೂ ನೋಟಿಫಿಕೇಶನ್ ಬೆಲ್ನ ಪ್ಲೀಸ್ ಆನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ತೋರ್ಸಕ್ಕೆ ಹೋಗ್ತಾ ಇರೋದು ಕಡಲೆಬೇಳೆ ಚಟ್ನಿ. ಇದು ಕಡುಬು, ರೊಟ್ಟಿ, ದೋಸೆ ಎಲ್ಲದಕ್ಕೂ ತುಂಬ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಮೊದಲಿಗೆ ಬಾಣಲಿಗೆ ಕಡಲೆಬೇಳೆ ಅಂತಾರಲ್ಲ, ಅದನ್ನು ಹಾಕೊಂಡು ಹುರ್ಕೊಳ್ಳಿ. ಆಮೇಲೆ ಜೀರಿಗೆ ಮೆಣಸು ಅಂತೀವಿ ನಮ್ಮ ಸೈಡು, ಎಲ್ಲ ಸೈಡ್ ಇರುತ್ತೆ. ಇಲ್ದವರು ಹಸಿ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಕೋಬೋದು ಒಂದೆರಡು. ಆಮೇಲೆ ವಾಟೆ ಹುಳಿ ಅಂತೀವಿ, ಇಲ್ಲಾಂದರೆ ಯಾವುದೇ ಹುಳಿ ಹಾಕ್ಬೋದು, ಹುಣಸೆ ಹುಳಿ ಕೂಡ ಹಾಕ್ಬೋದು. ವಾಟೆ ಹುಳಿ ಅದು ತುಂಬ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಉಪ್ಪನ್ನ, ಕಲ್ಲುಪ್ಪು ಹಾಕಿದರೆ ತುಂಬ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಪುಡಿ ಉಪ್ಪಿಗಿಂತ. ಸೊ ಕಲ್ಲು ಉಪ್ಪನ್ನ ಹಾಕೊಳ್ಳಿ. ಚೆನ್ನಾಗಿ ಹುರ್ಕೊತಾನೆ ಇರಬೇಕು, ಫುಲ್ ಗೋಲ್ಡನ್ ಬ್ರೌನ್ ಬರಬೇಕು. ಆ ಥರ ಇದ್ದರೆ ಒಂಥರ ಅರೋಮಾ ಚೆನ್ನಾಗಿರುತ್ತೆ ನೋಡಿ, ಆ ಥರ ಸ್ಮೆಲ್ ಕೂಡ ಬರಬೇಕು. ಆಮೇಲೆ ತೆಂಗಿನ ತುರಿ ಇದೆ ಅಲ್ಲ, ಅದು ಅರ್ಧ ಹೋಳ್ಗಿಂತ ಕಡಿಮೆ ಒಂದು ತುರ್ಕೊಂಡು ಹಾಕಬೇಕು. ಒಂದು 3 ಟೇಬಲ್ ಸ್ಪೂನ್, 4 ಟೇಬಲ್ ಸ್ಪೂನ್ ನಿಮ್ಗೆ ಇಷ್ಟ ಆದಷ್ಟು ಹಾಕೋಬೇಕು. ಆಮೇಲೆ ಪುದೀನ ಅಥವಾ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ನಮ್ಮ ಮನೇಲಿ ಇರಲಿಲ್ಲ ಹಾಕಕ್ಕೆ, ಬರೀ ಪುದೀನ ಹಾಕಿದ್ದೀವಿ. ಇಲ್ಲ ನೀವು ಬರೀ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹುರ್ಕೊಂಡು, ಆಮೇಲೆ ಒಂದು ಮಿಕ್ಸಿ ಜಾರ್ನ ತಗೊಂಡು ಅದನ್ನು ನೀರು ಹಾಕೊಂಡು ರುಬ್ಕೋಬೇಕು. ಅಲ್ಲಿಗೆ ಚಟ್ನಿ ಮುಗೀತು. ಖಾರ ಎಲ್ಲ ನೋಡ್ಕೊಂಡು ನೀವು ಮಾಡ್ಕೋಬೋದು, ಅಡ್ಜಸ್ಟ್ ಮಾಡ್ಕೋಬೋದು. ನಮ್ಮ ಮನೇಲಿ ಬಿಸಿ ಬಿಸಿ ಕಡುಬು ಮಾಡಿದ್ರು ಕಡುಬಿಗಂತೂ ಅದು ಫಸ್ಟ್ ಕ್ಲಾಸ್ ಆಗಿರುತ್ತೆ. ಹಾಗೆ ಕಡುಬು ಹಾಕೊಂಡು ಒಂಚೂರು ಬೆಣ್ಣೆ ಹಾಕೊಂಡು ಈ ಚಟ್ನಿ ಹಾಕೊಂಡು ತಿಂತಿದ್ರೆ ಅದ್ರದ್ದು ಸ್ವಾದನೇ ಬೇರೆ. ಕಡುಬು ಮಾಡೋದು ಹೇಗೆ ಅಂತ ಹೇಳ್ಕೊಡ್ಬೇಕಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಪ್ಲೀಸ್ ಕಮೆಂಟ್ ಮಾಡಿರಿ, ಸೊ that ನಮಗೆ ಗೊತ್ತಾಗುತ್ತೆ ನಿಮ್ಗೆ ಏನೇನು ಬೇಕು ಅಂತ. ಹಾಗೆ ಇದನ್ನು ಒಂದ್ಸರಿ ಆದರೂ ಟ್ರೈ ಮಾಡಿ ತಿನ್ನೋದನ್ನಂತೂ ಮರೀಲೇಬೇಡಿ, ಯಾವಾಗಲೂ ಮಾಡ್ತಾನೆ ಇರ್ತೀರ. ಹಾಗೆ ನೋಡ್ತಿರೋರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಿಮಗೆ ಇನ್ನೂ ನಂದು ತುಂಬ ತುಂಬ ವೀಡಿಯೋಸ್ ನೀವು ನೋಡಬಹುದು. ಹೊಸ ಹೊಸ ವೀಡಿಯೋಸ್ ಇನ್ನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you.